Praise Lord. ದೇವರ ಅತಿ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಿದ್ದಾರೆ ಪ್ರಿಯರೇ. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ, ನಾವು ಯಾಕೆ ಪ್ರಾರ್ಥಿಸಬೇಕು ಎಂಬುದಾಗಿ. ಪ್ರೀತಿಯ ದೇವಜನರೇ, ಇವತ್ತು ನಮ್ಮಲ್ಲಿ ಅನೇಕರಿಗೆ ಪ್ರಶ್ನೆಗಳು ಉಂಟಾಗಬಹುದು, ನಾವು ಯಾಕೆ ಪ್ರಾರ್ಥಿಸಬೇಕು, ಪ್ರಾರ್ಥನೆಯು ನಮ್ಮ ಜೀವಿತದಲ್ಲಿ ಯಾಕೆ ಒಂದು ಮುಖ್ಯವಾಗಿದೆ ಎಂಬುದಾಗಿ. ಆದರೆ ಪ್ರಾರ್ಥನೆ ಎನ್ನುವುದು ನಮ್ಮ ಜೀವಿತದಲ್ಲಿ ಪ್ರಮುಖವಾದಂಥ ಒಂದು ಉಸಿರಾಗಿದೆ ಪ್ರಿಯರೇ. ಪ್ರಾರ್ಥನೆ ಇಲ್ಲದೆ ನಾವು ಏನನ್ನು ಕೂಡ ಪಡೆಯಲಿಕ್ಕೆ ಸಾಧ್ಯವಿಲ್ಲ. ನಾವು ಜಯಭರಿತವಾದಂಥ ಜೀವನವನ್ನು ನಡೆಸಬೇಕಂದ್ರೆ ಈ ಪ್ರಾರ್ಥನೆಯು ನಮ್ಮ ಜೀವಿತದಲ್ಲಿ ಬಲವನ್ನುಂಟು ಮಾಡ್ತದೆ ಪ್ರಿಯರೇ. ನಮ್ಮ ಒಂದು ಕನೆಕ್ಷನ್ ದೇವರೊಂದಿಗೆ ಇರಬೇಕಂದ್ರೆ ಈ ಪ್ರಾರ್ಥನೆಯು ಪ್ರಮುಖವಾಗಿದೆ ಪ್ರಿಯರೇ. ನಮ್ಮ ಒಂದು ಬಾಂಧವ್ಯ ದೇವರೊಂದಿಗೆ ಇರಬೇಕಂದ್ರೆ ಪ್ರಾರ್ಥನೆಯು ಪ್ರಮುಖವಾಗಿದೆ. ನಾವು ಪ್ರಾರ್ಥನೆ ಇಲ್ಲದೆ ನಾವು ಕರ್ತನನ್ನ ಕಾಣಲಿಕ್ಕೆ ಸಾಧ್ಯವಿಲ್ಲ. ಒಂದು ಸಾಮಾನ್ಯವಾದಂಥ ಒಂದು ಬ್ಯಾಟ್ರಿಗೆ ನಾವು ಸೂಕ್ತವಾದ ಸಮಯವನ್ನಿಟ್ಟು ಯಾವ ರೀತಿಯಾಗಿ ಚಾರ್ಜನ್ನು ಮಾಡುವಾಗ ಆ ಒಂದು ಬ್ಯಾಟ್ರಿ ಸಾಮಾನ್ಯವಾಗಿ ಬೆಳಕನ್ನು ನೀಡುವಂಥದ್ದಾಗಿದೆ ಪ್ರಿಯರೇ. ಅದೇ ರೀತಿಯಾಗಿ ಆ ಬ್ಯಾಟ್ರಿಯ ರೀತಿಯಲ್ಲಿರುವಂಥ ನಮ್ಮ ಜೀವಿತದಲ್ಲೂ ಕೂಡ ನಾವು ಸೂಕ್ತವಾದ ಸಮಯವನ್ನಿಟ್ಟು ನಾವು ಪ್ರಾರ್ಥನೆ ಮಾಡುವಾಗ ಅಥವಾ ಪ್ರಾರ್ಥನೆ ಮುಖಾಂತರವಾಗಿ ಚಾರ್ಜನ್ನು ಕೊಡುವಾಗ, ನಮ್ಮ ಜೀವಿತದಲ್ಲಿ ಕತ್ತಲೆಯು ತುಂಬಿರುವಾಗ ಈ ಪ್ರಾರ್ಥನೆ ಮುಖಾಂತರವಾಗಿ ನಾವು ಬೆಳಕನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ ಪ್ರಿಯರೇ. ಇವತ್ತು ಎಷ್ಟೋ ಜನರಲ್ಲಿ ಪ್ರಾರ್ಥನೆಯ ಜೀವಿತವು ಇಲ್ಲದಿರುವಾಗ ನಿಮ್ಮಲ್ಲಿ ಸಮೃದ್ಧಿಯು ಕಾಣ್ತಾ ಬರ್ತಿಲ್ಲ. ಇವತ್ತು ಎಷ್ಟೋ ಜೀ ಜನರ ಜೀವಿತದಲ್ಲಿ ಪ್ರಾರ್ಥನೆ ಇಲ್ಲದಿರುವಾಗ ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ನೀವು ಇದ್ದ ಸ್ಥಿತಿಯಲ್ಲೇ ಇದ್ದೀರಾ ಪ್ರಿಯರೇ. ಆದರೆ ಕರ್ತನ ಚಿತ್ತವು ಏನಾಗಿದೆ ಅಂದರೆ ನಾವು ಸಮೃದ್ಧಿಯಿಂದ, ಆರೋಗ್ಯಕರವಾಗಿ, ಎಲ್ಲ ಪಾಪಗಳಿಂದ, ಎಲ್ಲ ಬಂಧನಗಳಿಂದ ಬಿಡುಗಡೆಯಾಗಬೇಕೆಂಬುದೇ ದೇವರ ಚಿತ್ತವಾಗಿದೆ. ಆದರೆ ನಾವು ಸಮೃದ್ಧಿಯನ್ನ ಕಾಣಬೇಕಂದ್ರೆ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಮುಖ್ಯವಾಗಿದೆ. ನಾವು ಆರೋಗ್ಯವನ್ನು ಪಡೆಯಬೇಕಂದ್ರೆ ಪ್ರಾರ್ಥನೆ ನಮ್ಮ ಜೀವಿತದಲ್ಲಿ ಮುಖ್ಯವಾಗಿದೆ ಪ್ರಿಯರೇ. ಆದರೆ ಪ್ರಾರ್ಥನೆ ಇಲ್ಲದಿದ್ದರೆ ಇದು ಯಾವುದನ್ನ ಕೂಡ ನಾವು ಪಡೆಯಲಿಕ್ಕೆ ಸಾಧ್ಯವಿಲ್ಲ, ಇದು ಯಾವುದನ್ನ ಕೂಡ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ನೀವು ಹೆಚ್ಚಾಗಿ ದೇವರಿಗೆ ಸಮಯವನ್ನಿಟ್ಟು ಪ್ರಾರ್ಥನೆ ಮಾಡುವಾಗ ಪ್ರಾರ್ಥನೆಯ ಮುಖಾಂತರವಾಗಿ ನಿಮ್ಮ ಸ್ಥಿತಿಗತಿಗಳು ಬದಲಾಗುವಂಥದ್ದಾಗಿದೆ ಪ್ರಿಯರೇ. ಆದುದರಿಂದ ಹೆಚ್ಚಾಗಿ ಪ್ರಾರ್ಥನೆ ಮಾಡುವವರಾಗಿರಿ. ದೇವರೊಂದಿಗೆ ನಿಮ್ಮ ಒಂದು ಹೆಚ್ಚಾದ ಸಮಯವನ್ನ ನೀವು ಕೊಡಿರಿ. ದೇವರೊಂದಿಗೆ ನಿಮ್ಮ ಒಂದು ಬಾಂಧವ್ಯವನ್ನ, ನಿಮ್ಮ ಒಂದು ಕನೆಕ್ಷನ್ ಅನ್ನ ಬೆಳೆಸಿರಿ ಎಂಬುದಾಗಿ ನಾನು ನಿಮ್ಮನ್ನು ಬಲಪಡಿಸುವವಳಾಗಿದ್ದೇನೆ ಪ್ರಿಯರೇ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವಾದಿಸಲಿ, ನಿಮ್ಮೊಂದಿಗಿರಲಿ. ಆಮೇನ್.